ದರ್ಶನ್ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ತುಂಬ ಸಂತೋಷವಾಗಿ ಚೆನ್ನಾಗಿ ಇರುವುದರಿಂದ ಪವಿತ್ರ ಗೌಡರವರಿಗೆ ಕಣ್ಣುರಿಯು ಬಂದಿದ್ದರಿಂದ ಕಣ್ಣುರಿಯು ಬಂದಿದೆ. ಯಾವಾಗಲೂ ದರ್ಶನ್ ರವರು ಪತ್ನಿಯನ್ನು ದೂರವಿಟ್ಟು ಪವಿತ್ರ ಗೌಡರ ಜೊತೆ ಚೆನ್ನಾಗಿ ಇರುತ್ತಿದ್ದರು. ಇರಪ್ಪ. ಹಾಗಾಗಿ ಎಂದೆಂದಿಗೂ ಇಂದು ಪವಿತ್ರ ಗೌಡರವರು ಹೆಣ್ಣ ಒಂದು ಹೆಣ್ಣಿನ ಮನಸ್ಸನ್ನು ಅರಿತ ಅರಿತವನೇ ಭಗವಂತನು, ಆ ಭಗವಂತನು ನನ್ನ ಪಾಲಿಗೆ ನೀನೇ ಎಂದು ಒಂದು ಪೋಸ್ಟನ್ನು ಹಾಕಿಕೊಂಡು ಇತ್ತೀಚಿನ ದಿನಗಳಲ್ಲಿ ದೇವಾಲಯಕ್ಕೆ ಹೋಗಿ ಮೆಟ್ಟಿಲು ಇಳಿಯುವ ಮುಖಾಂತರ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ, ದುಃಖದ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ದರ್ಶನ್ ರವರನ್ನು ಮಗಳಿಗೋಸ್ಕರ ತೊರೆಯುವ ರೀತಿಯಲ್ಲಿ ಕಾಣುತ್ತಿದೆ. ಎಲ್ಲ ನಟಿಗರು ಹೇಳುತ್ತಿದ್ದಾರೆ, ದರ್ಶನ್ ರವರನ್ನು ಬಿಟ್ಟು ನೀವು ಚೆನ್ನಾಗಿ ನಿಮ್ಮ ಪತಿಯೊಂದಿಗೆ ಬಾಳಿ ಎಂದು ಹೇಳುತ್ತಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ನನಗೆ ಯಾವ ಕಾರಣವೂ ಬೇಡ, ನನಗೆ ದರ್ಶನ್ ಬೇಡ, ನಾನು ನನ್ನ ಮಗಳೇ ಸಾಕು, ನನ್ನ ಮಗಳೇ ಜೀವ, ನನ್ನ ಮಗಳೇ ಎಲ್ಲ ನನಗೆ, ನನ್ನ ಮಗಳೇ ಸರ್ವಸ್ವ ಎಂದು ಮಕ್ ಮಗಳ ಎರಡು ಫೋಟೋವನ್ನು ಹಂಚಿಕೊಂಡು ಪವಿತ್ರ ಗೌಡರವರು ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರನ್ನು ತೊರೆಯಲು ಮನಸ್ಸು ಮಾಡಿದ್ದಾರೆ ಎಂದು ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡರವರ ಫೋಟೋವನ್ನು ಎಲ್ಲರೂ ನೋಡಿ ಇದೇ ರೀತಿ ನಮ್ಮ ಬಾಸಿಂದ ದೂರ ಇದ್ದರೆ ತುಂಬ ಒಳ್ಳೆಯದು ಎಂದು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರ ಗೌಡರವರ ಬಗ್ಗೆ ಏನನಿಸುತ್ತದೆ ತಿಳಿಸಿ. ಈ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.